Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್. ಕಾಲೇಜಿಗೆ ತೆರಳಿದ ಮಗ ತಿಂಗಳಾದರೂ ಪತ್ತೆಯಾಗಿಲ್ಲ. ಮಗನ ಬರುವಿಕೆಗಾಗಿ ಶಬರಿಯಂತೆ ಕಾದಿರುವ ಹೆತ್ತ ಕರುಳು. ತನ್ನ ಕುಟುಂಬದ ಏಕೈಕ ಕುಡಿಯನ್ನು ಉನ್ನತ ವಿದ್ಯಾಭ್ಯಾಸಕ್ಕಾಗಿ ದೂರದ ದಕ್ಷಿಣ ಕನ್ನಡ ಜಿಲ್ಲೆಗೆ ಕಳುಹಿಸಿದ್ದರು. ತಾಯಿ ತನ್ನ ಮಗನ ಮೇಲೆ 108 ಕನಸುಗಳನ್ನು ಕಂಡಿದ್ದರು. ಆತನಿಗೆ ಬೇಕಾದ ಎಲ್ಲ ಸವಲತ್ತುಗಳನ್ನು ತಾಯಿ ನೀಡಿದ್ದಳು. ಕಾಲೇಜಿಗೆ ರಜೆ ಸಿಕ್ಕಿದೊಡನೆ ತಾಯಿಯ ಬಳಿ ಓಡೋಡಿ ಬರುತ್ತಿದ್ದ ಮಗ. ಹೆತ್ತ ತಾಯಿ ಕೂಡ ಮಗನ ಬರುವಿಕೆಗಾಗಿ ಕಾದು ಕುಳಿತಿರುತ್ತಿದ್ದಳು. ಇದೀಗ ದೂರದ ಕಾಲೇಜೊಂದರಲ್ಲಿ ತೆರಳಿದ ಮಗ ತಿಂಗಳು ಕಳೆದರೂ ಸಂಪರ್ಕಕ್ಕೆ ಸಿಗದೆ ಹೆತ್ತ ಕರುಳು ಒಂದೇ ಸಮನೆ ರೋದಿಸುತ್ತಿದೆ. ಮಗನ ಸುಳಿವಿಗಾಗಿ ಎಲ್ಲೆಡೆ ಹುಡುಕಾಟ ನಡೆಸುತ್ತಿದ್ದಾಳೆ ತಾಯಿ. ಮೂಲತಃ ಪೊನ್ನಂಪೇಟೆ ತಾಲೂಕಿನ ತಿತಿಮತಿ ಗ್ರಾಮದ ನಿವಾಸಿ, ಗೋಣಿಕೊಪ್ಪಲಿನಲ್ಲಿ ವಾಸವಾಗಿರುವ, ವೃತ್ತಿಯಲ್ಲಿ ಶಿಕ್ಷಕಿಯಾಗಿರುವ ದಿವ್ಯಾ ಅವರಿಗೆ ತನ್ನ ಏಕೈಕ ಪುತ್ರ ದೀಕ್ಷಿತ್ ಎಂದರೆ ಪಂಚಪ್ರಾಣ. ಜೀವನದಲ್ಲಿ ಉತ್ತಮ ಸಾಧನೆ ಮಾಡಲು ಮಂಗಳೂರಿನಲ್ಲಿರುವ ಕಾಲೇಜಿಗೆ ವಿದ್ಯಾಭ್ಯಾಸಕ್ಕಾಗಿ ಸೇರಿಸಿದ್ದರು. ನವೆಂಬರ್ ತಿಂಗಳಿನಲ್ಲಿ ದೀಪಾವಳಿ ರಜೆಯ ಹಿನ್ನೆಲೆಯಲ್ಲಿ ದಿವ್ಯಾ ಅವರ ಪುತ್ರ ದೀಕ್ಷಿತ್ ಎಂದಿನಂತೆ ತಾಯಿ ಮನೆಗೆ ಗೋಣಿಕೊಪ್ಪಕ್ಕೆ ಆಗಮಿಸಿದ್ದ. ರಜೆ ಕಳೆದ ನಂತರ ಎಂದಿನಂತೆ ಕಾಲೇಜಿಗೆ ತೆರಳಲು ಸಿದ್ಧತೆ ನಡೆಸುತ್ತಿದ್ದ ತಾಯಿ ಕೂಡ ಮಗನನ್ನು ಮುಂಜಾನೆಯ ಬಸ್ಸಿಗೆ ಹತ್ತಿಸಿ ಬಂದಿದ್ದಳು. ಮಧ್ಯಾಹ್ನದ ವೇಳೆ ಕಾಲೇಜಿಗೆ ತೆರಳಬೇಕಾದ ಮಗ ಸಂಜೆಯಾದರೂ ತಲುಪದಿರುವ ಬಗ್ಗೆ ತಾಯಿ ಮಾಹಿತಿ ತಿಳಿಯುತ್ತಿದ್ದಂತೆಯೇ ಹೆತ್ತ ಕರುಳು ಗಾಬರಿಗೊಂಡಿತ್ತು. ಮಗನ ಸುಳಿವಿಗಾಗಿ ತಾಯಿ ಎಲ್ಲ ಪ್ರಯತ್ನವನ್ನು ಮಾಡಿದಳಾದರೂ ಎಲ್ಲಿಯೂ ಮಗನ ಇರುವಿಕೆ ಬಗ್ಗೆ ಮಾಹಿತಿ ಲಭ್ಯವಾಗಲೇ ಇಲ್ಲ.
ಹೆಸರು ದೀಕ್ಷಿತ್ PG ಅಂತ. ಅವನು ದಕ್ಷಿಣ ಕನ್ನಡದ ಒಂದು ಪ್ರತಿಷ್ಠಿತ ಖಾಸಗಿ ಕಾಲೇಜಲ್ಲಿ ದ್ವಿತೀಯ PUC ಓದ್ತಾ ಇದ್ದ. ಅಕ್ಟೋಬರ್ 28ಕ್ಕೆ ದೀಪಾವಳಿ ರಜೆ ಇದ್ದಿದ್ದರಿಂದ ಒಂದು ವಾರ ಅವನು ಮನೆಗೆ ಬಂದಿದ್ದು. ಆ ಒಂದು ವಾರದಲ್ಲಿ ನಮ್ಮ ಮನೇಲೇ ಇದ್ದ, ನಮ್ಮ ತಂದೆ ಮನೇಲೂ ಇದ್ವಿ. ಆಮೇಲೆ ನಾವು ಗೋಣಿಕೊಪ್ಪದಲ್ಲಿ ವಾಸ ಇರೋದು. ಅಲ್ಲಿಗೆ ಹೋಗಿ ನಾನು ನನ್ನ ಡ್ಯೂಟಿಗೆ ನಾನು ಸೋಮವಾರ ಹೋಗಿದ್ದೀನಿ. ಮಂಗಳವಾರ ಬೆಳಿಗ್ಗೆ ನಾನು 6 ಗಂಟೆಗೆ ವಿರಾಜಪೇಟೆ ಬಸ್ಸಿಗೆ ನಾನು ಹತ್ಸಿರೋದು. ಆಮೇಲೆ ಅವನು ಕಾಲೇಜಿಗೆ ರೀಚ್ ಆಗಲಿಲ್ಲ. 12 ಗಂಟೆಗೆ ರೀಚ್ ಆಗಬೇಕಿತ್ತು, ರೀಚ್ ಆಗಲಿಲ್ಲ. ಆಮೇಲೆ ನಾನು ವಾರ್ಡನ್ನ ಕಾಂಟ್ಯಾಕ್ಟ್ ಮಾಡಿದಾಗ ಬಂದಿಲ್ಲ ಮೇಡಮ್ ಅಂತ ಹೇಳಿದ್ರು. ಆಮೇಲೆ ನೆಕ್ಸ್ಟ್ ಡೇನೂ ನಾನು ಕಾಂಟ್ಯಾಕ್ಟ್ ಮಾಡಿದೆ, ಬಂದಿಲ್ಲ ಅಂತ ಹೇಳಿದ್ರು. ಆಮೇಲೆ ನಾನು 7ನೇ ತಾರೀಕಿಗೆ ಹೋಗಿ ಗೋಣಿಕೊಪ್ಪ ಪೊಲೀಸ್ ಸ್ಟೇಷನಲ್ಲಿ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿರೋದು.
ಹೆಂಗಿತ್ತು ಆ್ಯಟಿಟ್ಯೂಡ್ ಅಂತೆಲ್ಲ? ಹೆಂಗೆ ಚಟುವಟಿಕೆಯಿಂದ ಇರ್ತಿದ್ನ ಯಾವಾಗ?
ನನಗೆ ಯಾವುದೇ ಥರದ್ದು ಈ ಥರ ಏನು ನನಗೆ ಯಾವುದೇ ಥರದ್ದು ಡೌಟ್ ಬರದೇ ಇರೋ ಥರನೇ ಅವನು ಇದ್ದಿದ್ದು. ಚೆನ್ನಾಗೇ ಇದ್ದ, ಚೆನ್ನಾಗೇ ಹೋದ. ಏನೇನು ಬೇಕು ಹಾಸ್ಟೆಲಿಗೆ ಬೇಕಾದ ಥಿಂಗ್ಸ್ ಎಲ್ಲ ನಾನು ತೆಗೆದು ಕೊಟ್ಟಿದ್ದೀನಿ. ಅವನು ಆ ಥರ ಹೋಗಬೇಕು ಅಂತ ಹೇಳಿದರೆ ಅದನ್ನ ಯಾವುದು ತೆಗೆಸ್ಕೊಳ್ತಾ ಇರಲಿಲ್ಲ ಅಂತ ನನ್ನ ಅನಿಸಿಕೆ. ಬಟ್ ಎಲ್ಲನೂ ತೆಗೆಸ್ಕೊಂಡಿದ್ದಾನೆ.
ಏನು ತೆಕ್ಕೊಟ್ಟಿದ್ರಿ ಮೇಡಮ್ ಹಾಸ್ಟೆಲ್ಗೆ ಹೋಗ್ಬೇಕಾರೆ?
ನಾನು ಡ್ರೈ ಫ್ರೂಟ್ಸು, ಆಮೇಲೆ ಫ್ರೂಟ್ಸು, ನಮ್ಮ ತಂದೆ ಮನೆಯಿಂದ ಕಿತ್ತಳೆ ಹಣ್ಣು, ಆಮೇಲೆ ಅವನಿಗೆ ನಾನು ಹೋದಾಗ ಕೈಹುಳಿ ಜ್ಯೂಸು ಎಲ್ಲ ಬಸ್ಸಲ್ಲಿ ಕುಡ್ಕೊಳ್ಳೋಕ್ಕೆ ಅಂತೇಳಿ ಎಲ್ಲನೂ ಬ್ಯಾಗಲ್ಲಿ ಅವನೇ ಹಾಕ್ಕೊಂಡ, ನಾನೇನು ಹಾಕ್ಕೊಳ್ಳೋಕೆ ಹೋಗಿಲ್ಲ.
ಹ್ಞೂ ಹ್ಞೂ
ಅದೆಲ್ಲನೂ ತೆಗೆಸ್ಕೊಂಡು ಅವ್ನು ಮಾಮೂಲಿ ಬಂದಾಗ ಏನೆಲ್ಲ ತೆಗೆಸ್ಕೊಂಡು ಹೋಗ್ತಾ ಇದ್ದ, ಸೇಮ್ ಅದನ್ನೇ ತೆಗೆಸ್ಕೊಂಡು ಹೋಗಿದ್ದಾನೆ.
ನೀನು ಹೋಗ್ಬೇಕಾದ್ರೆ ಖುಷಿಯಿಂದ ಇದ್ದ?
ಖುಷಿಯಿಂದನೇ ಹೋದ.
ಮನೇಲೂ ಹಿಂಗೆ ಲವಲವಿಕೆಯಿಂದ ಇದ್ನ?
ಹೌದು, ಖುಷಿಯಿಂದನೇ ಇದ್ದು 5 ಗಂಟೆಗೆ ಎದ್ದು ಅವನಿಗೆ ನಾನು ಬ್ರೇಕ್ಫಾಸ್ಟಿಗೆ ಪುಳಿಯೋಗರೆ ಮತ್ತು ಆಮ್ಲೆಟೆಲ್ಲ ಮಾಡಿಕೊಟ್ಟು, ಅಲ್ಲಿ ಹಾಸ್ಟೆಲಲ್ಲಿ ನಾನ್ ವೆಜ್ ಇಲ್ಲದಿರೋದ್ರಿಂದ ನಾನು ಬೆಳಗ್ಗೆನೇ ಆಮ್ಲೆಟೆಲ್ಲ ಮಾಡಿಕೊಟ್ಟು 6 ಗಂಟೆಗೆ ನಾನು ಇಲ್ಲಿ ವಿರಾಜಪೇಟೆ ಗಾಡಿ ಹತ್ಸಿರೋದು. ಅಲ್ಲಿ ಹೋದ ಬಸ್ಸಲ್ಲಿ ಕೂತು ನನಗೆ ಬಾಯ್ ಮಾಡಿದ್ದಾನೆ. ಬಸ್ ಮೂವ್ ಆದಮೇಲೆ ನಾನು ವಾಪಸ್ ನನ್ನ ಮನೆಗೆ ಹೋಗಿರೋದು.
ಓದ್ನಲ್ಲೆಲ್ಲ ಹೇಗೆ ಮೇಡಮ್? ಸ್ವಲ್ಪ ಏನಾದ್ರು?
ಓದೋದ್ರಲ್ಲೆಲ್ಲ ಅವನು ಇಂಟ್ರೆಸ್ಟ್ ಇತ್ತು ಓದೋದ್ರಲ್ಲಿ. ನನಗೆ ಮೆಸೇಜ್ ಬರ್ತಾಯಿತ್ತು. ಮ್ಯಾಥ್ಸಲ್ಲೆಲ್ಲ ಅವನು ಅವನ ಗ್ರೂಪಲ್ಲಿ ಅವನು ಟಾಪರೇ ಆಗಿದ್ದು ಮ್ಯಾಥ್ಸಲ್ಲೆಲ್ಲ.
ಹ್ಞೂ
ಬಾಕಿ ಫಿಸಿಕ್ಸ್ ಕೆಮಿಸ್ಟ್ರಿ ಒಂದು ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳ್ತಾ ಇದ್ದ. ನಾನು ಅದನ್ನ ಏನೋ ಮ್ಯಾನೇಜ್ ಮಾಡ್ತಾ ಇದ್ದೆ. ಸರಿ ಓದ್ಕೊ, ಮುಂದೆ ಸ್ವಲ್ಪ ಈಗಲೇ ಓದ್ಕೊಂಡೋದ್ರೆ ಫೈನಲ್ಗೆ ನಿನಗೆ ರೀಚ್ ಆಗ್ಬೋದು ಅಂತ ಹೇಳ್ತಾ ಇದ್ದೆ. ಓದೋಕ್ಕೆ ಕಷ್ಟ ಅಂತ ಯಾವತ್ತೂ ಅವನು ನನಗೆ ಹೇಳೇ ಇಲ್ಲ. ಓದೋದ್ರ ಬಗ್ಗೆ ನನಗೆ ಯಾವುದೇ ಹೇಳೇ ಇಲ್ಲ. ನಾನು ಓದೋಕ್ಕಾಗಲ್ಲ ಅಂತ, ನಾನು ಕಾಲೇಜಿಗೆ ಹೋಗಲ್ಲ ಅಂತ ನನಗೆ ಹೇಳಿಲ್ಲ ಅವನು.
ಬಟ್ ನೀವು ಎಷ್ಟು ದಿನಕ್ಕಾದ್ರಿ? ತಿಂಗಳು, ವಾರಕ್ಕಾದ್ರ, ತಿಂಗಳಕ್ಕಾದ್ರ?
ಇಲ್ಲ, ನಾನು ಅವನು 5ನೇ ತಾರೀಕು ಬೆಳಗ್ಗೆ ಹೋಗಿರೋದು. ಮಧ್ಯಾಹ್ನವರೆಗೂ ವೆಯ್ಟ್ ಮಾಡಿದೆ. ಮಧ್ಯಾಹ್ನವರೆಗೂ ನಾನು ಸ್ಕೂಲಲ್ಲಿ ಟೀಚರಾಗಿ ಕೆಲಸ ಮಾಡ್ತಾ ಇರೋದ್ರಿಂದ ನಾನು ಸ್ಕೂಲಲ್ಲೇ ಇದ್ದೆ. ಮಧ್ಯಾಹ್ನ 12 ಗಂಟೆ ಆಯಿತು. ಆವಾಗ ನನಗೆ ಮಗ ಫೋನ್ ಮಾಡಿಲ್ಲ ಅಂತ ನನಗೆ ಒಂಥರ ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ನಾನು ವಾರ್ಡನ್ ಕಾಂಟ್ಯಾಕ್ಟ್ ಮಾಡಿದೆ. ವಾರ್ಡನ್ ಹೇಳಿದ್ರು, ಒಂದು ಸ್ವಲ್ಪ ಮಕ್ಕಳು ಬರೋದಿದ್ದಾರೆ ಮೇಡಮ್, ಆ ಮಕ್ಳ ಜೊತೆಗೆ ಅವ್ನು ಬರ್ಬೋದು ಅಂತ. ಸಂಜೆವರೆಗೂ ಅದೇ ಥರ ಆಯಿತು. ನೆಕ್ಸ್ಟ್ ಡೇನು ಕೇಳಿದಾಗ, ಇಲ್ಲ ಸ್ವಲ್ಪ ಮಕ್ಕಳು ಧರ್ಮಸ್ಥಳದಲ್ಲಿದ್ದಾರೆ, ಧರ್ಮಸ್ಥಳದಿಂದ ನಾವು ಕರ್ಕೊಂಡು ಬಂದ್ವಿ, ಮೋಸ್ಟ್ಲಿ ಅಲ್ಲಿರ್ಬೋದು ಅಂತ ಹೇಳಿದ್ರು. ಸರಿ, ನಾನು ಸಂಜೆವರೆಗೂ ಹೋಗ್ಬೋದೇನೋ ಅಂದ್ಕೊಂಡೆ. ಆಮೇಲೆ ನೆಕ್ಸ್ಟ್ 2 ಡೇಸ್ ಆಯಿತು. ಆಮೇಲೆ ಮೂರನೇ ದಿನಕ್ಕೆ ನನಗೇನೋ ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು, ಎಲ್ಲೋ ಮಿಸ್ ಆಗಿದೆ ಅಂತ. ಆವಾಗ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡೋಕೆ ಹೋಗಿದ್ದು.
ಯಾಕೆ ನಿಮ್ಗೆ ಈ ಡೌಟ್ ಯಾಕೆ ಬರ್ತು, ಎಲ್ಲೋ ಮಿಸ್ ಆಗಿದೆ, ಎಲ್ಲೋ ಮಿಸ್ ಆಗಿದೆ ಅಂದರೆ?
2 ದಿನ ಅವನು ಕಾಲೇಜಿಗೆ ರೀಚ್ ಆಗಲಿಲ್ಲ ಅಂದಾಗ ಅದು ಸಾಧಾರಣ ಎಲ್ಲರಿಗೂ ಆಗುವಂಥ ವಿಷಯಗಳೇ, ನನಗೂ ಹಾಗೆ ಅನ್ನಿಸ್ತು.
ಹಾಂ, ಸ್ಟೇಷನ್ಗೆ ಯಾವಾಗ ಕಂಪ್ಲೇಂಟ್ ಮಾಡ್ತೀರಾ?
ಸ್ಟೇಷನ್ಗೆ ನಾನು 7ನೇ ತಾರೀಕು ಕಂಪ್ಲೇಂಟ್ ಮಾಡ್ತೀನಿ.
ಏನು ಹೇಳ್ತಾರೆ ಇವಾಗ ಪೊಲೀಸರು?
ಪೊಲೀಸವರು ಅವ್ರದ್ದು ಪ್ರಯತ್ನ ಮಾಡ್ತಾ ಇದ್ದಾರೆ, ಅವ್ರನ್ನ ನಾನು ಹೇಳೋ ಹಾಗಿಲ್ಲ. ಅವ್ರದ್ದೇ ಆದ ಪ್ರಯತ್ನಗಳನ್ನ ಅವ್ರು ಮಾಡ್ತಾ ಇದ್ದಾರೆ, ನಮ್ಮ ಪ್ರಯತ್ನಗಳನ್ನ ನಾವು ಮಾಡಿದ್ದೀವಿ.
ಹ್ಞೂ
ನೋಡಬೇಕು. ನನ್ನ ಈ ವಿಡಿಯೋ ನೋಡಿ ಸಾರ್ವಜನಿಕರು ನನಗೆ ಎಲ್ಲೇ ಸಿಕ್ಕಿದ್ರು ನನ್ನ ಮಗನ ಗೋಣಿಕೊಪ್ಪ ಪೊಲೀಸ್ ಸ್ಟೇಷನ್ನಿಗೆ ಸಿಕ್ಕಿದ್ರೆ ತಿಳಿಸ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ ಅಷ್ಟೇ.
ನಿಮ್ಮ ಮಗನ ಹತ್ರ ಏನು ಮನವಿ ಮಾಡ್ತೀರಿ ಈಗ ನೀವು? ಎಲ್ಲರೂ ಇದ್ದರೆ ಹೇಳಿ, ಹೇಗೆ ಇರು, ಎಲ್ಲೇ ಇದ್ರು ಒಂದು ಹೇಳಿ.
ಮಗ ನೀನು ಎಲ್ಲೇ ಇರು, ಚೆನ್ನಾಗಿದ್ಯಾ ಅಂತ ನನಗೆ ಗೊತ್ತಿದೆ. ಆದರೆ ನನ್ನ ಈ ವಿಡಿಯೋ ನೋಡಿ ನೀನು ನನಗೆ ಒಂದು ಫೋನ್ ಮಾಡು, ಇಲ್ಲ ನೀನು ಸ್ಟೇಷನಿಗೆ ಡೈರೆಕ್ಟು ಹೋಗು, ಪೊಲೀಸವರು ನಿನ್ನ ಕರ್ಕೊಂಡು ಬರ್ತಾರೆ. ನಿನಗೆ ನೀನು ಕಾಲೇಜಿಗೆ ಹೋಗಿಲ್ಲ ಅಂದರೂ ಪರವಾಗಿಲ್ಲ, ನಾನು ನಿಮ್ಮನ್ನ ಓದು ಅಂತ ಬಲಾತ್ಕಾರ ಮಾಡಲ್ಲ, ಓದೋಕ್ಕೆ ಇಷ್ಟ ಇಲ್ಲ ಅಂತ ಮಾತ್ರಕ್ಕೆ ಮಾತ್ರ ನಾನು ಹೇಳ್ತಾ ಇರೋದು. ನಿನ್ಗೆ ಹೊಡಿಯಲ್ಲ ಬಡಿಯಲ್ಲ, ನೀನು ಬೇಗ ಈ ವಿಡಿಯೋ ನೋಡಿ ನನಗೆ ಮನೆಗೆ ನೀನು ಮನೆಗೆ ಬರಬೇಕು, ಇಲ್ಲ ನನಗೆ ಕಾಲ್ ಮಾಡಬೇಕು ಅಷ್ಟೇ ನಾನು ಕೇಳ್ಕೊಳ್ಳೋದು,
ಹ್ಞೂ ಎಲ್ಲೇ ಇದ್ರು ಬಾ ಅಂತ ಹೇಳಿ.
ಅಷ್ಟೇ ಕೇಳ್ಕೊಳ್ಳೋದು ನಾನು. ಎಲ್ಲೇ ಇದ್ದರೂ ನೀನು ಆದಷ್ಟು ಬೇಗ ಬಾ. ನನಗೆ ನಾಳೆಗೆ ಒಂದು ತಿಂಗಳಾಗ್ತಾಯಿದೆ, 5ನೇ ತಾರೀಕು ಒಂದು ತಿಂಗಳಾಗ್ತಾಯಿದೆ. ನಾನು ಯಾವತ್ತೂ ನಿನ್ನ ಬಿಟ್ಟಿದ್ದಿದ್ದೇ ಇಲ್ಲ, ಒಂದು ದಿನವೂ ಬಿಟ್ಟಿದ್ದಿಲ್ಲ. ಡೈಲಿ ಫೋನ್ ಮಾಡ್ತಿದ್ದೆ ನೀನು. ನಂಗೆ ತುಂಬ ಕಷ್ಟ ಆಗ್ತಾಯಿದೆ ಈಗ ನನಗೆ ಹೇಳೋಕ್ಕೆ. ಈ ಒಂದು ತಿಂಗಳಾಗ್ತಾಯಿದೆ, ನೀನು ಆದಷ್ಟು ಬೇಗ ನನ್ನ ಈ ವಿಡಿಯೋ ನೋಡಿ ಬಾ ಅಂತ ಹೇಳ್ತೀನಿ ಅಷ್ಟೇ.
ಕರೆಂಟ್ ಹೋಗಿತ್ತು, ಆ ಫೂಟೇಜ್ ರೆಕಾರ್ಡ್ ಆಗಿಲ್ಲ.
ಹಾಂ,
ಅಲ್ಲಿಂದ ಮಂಗಳೂರಲ್ಲಿ ಹೋಗಿ ಚೆಕ್ ಮಾಡ್ಬೇಕಂದ್ರೆ ಅಲ್ಲಿ ಇವನು ಇಳ್ದಿಲ್ಲ. ಈ ಪುತ್ತೂರು ಮತ್ತು ಮಡಿಕೇರಿಯಲ್ಲೆಲ್ಲ ಅವ್ನು ಮಿಸ್ ಆಗಿರೋ ಚಾನ್ಸಸ್ ಇದೆ.
ಆ ಮಧ್ಯದಲ್ಲೇ ಹೋಗಿದೆ.
ಹ್ಞೂ.
ಕಣ್ಣೀರಿನಲ್ಲಿಯೇ ದಿನ ಕಳೆಯುತ್ತಿದ್ದ ತಾಯಿ ಪೊಲೀಸ್ ಠಾಣೆ ಮೆಟ್ಟಿಲೇರಿ ಮಗನನ್ನು ಹುಡುಕಿಕೊಡುವಂತೆ ಮನವಿ ಮಾಡಿಕೊಂಡಿದ್ದಾರೆ. ಇತ್ತ ಗೋಣಿಕೊಪ್ಪಲು ಪೊಲೀಸರು ದೂರು ಸ್ವೀಕರಿಸುತ್ತಿದ್ದಂತೆಯೇ ಎಲ್ಲ ಕಡೆಯೂ ಮಗನ ಸುಳಿವಿಗಾಗಿ ಪ್ರಯತ್ನ ನಡೆಸಿದ್ದಾರೆ. ಮಂಗಳೂರು ಸೇರಿದಂತೆ ಇನ್ನಿತರ ಭಾಗದಲ್ಲಿ ದೀಕ್ಷಿತ್ನ ಸುಳಿವಿಗಾಗಿ ಹುಡುಕಾಟ ನಡೆಸಿದರೂ ಎಲ್ಲಿಯೂ ಕೂಡ ದೀಕ್ಷಿತ್ನ ಸುಳಿವು ಲಭ್ಯವಾಗಲೇ ಇಲ್ಲ. ಇದೀಗ ಒಂದು ತಿಂಗಳು ಕಳೆದರೂ ದೀಕ್ಷಿತ್ನ ಸುಳಿವು ಮಾತ್ರ ಲಭ್ಯವಾಗಿಲ್ಲ. ಮಗನ ಬರುವಿಕೆಗಾಗಿ ತಾಯಿ ಕಣ್ಣೀರು ಸುರಿಸುತ್ತಾ ದಿನ ಕಳೆಯುತ್ತಿದ್ದಾರೆ.
ದೀಪಾವಳಿ ರಜಕ್ಕೆ ಬಂದವನು 5ನೇ ತಾರೀಕಿನಲ್ಲಿ ವಾಪಸ್ ಹೋಗಿದ್ದಾನೆ. ತಾಯಿಗೆ ಬಿಟ್ಟು ಕೊಟ್ಟಿದ್ದಾಳೆ. ಗೋಣಿಪಗಂಟ CC ಕ್ಯಾಮರಲ್ಲಿ ಅವನು ನಮಗೆ ವಿರಾಜಪೇಟೆಯಲ್ಲಿ ಕಾಣ್ತಾನೆ. ಅಲ್ಲಿಂದ ಮಡಿಕೇರಿ ಆಗಲಿ, ಸುಳ್ಯ, ಪುತ್ತೂರು, ಮಂಗಳೂರು ಎಲ್ಲಿಯೂ ಕಾಣ್ತಾ ಇಲ್ಲ. ಎಲ್ಲ ಕಡೆ ನಾವು ಹುಡುಕ್ತಾ ಇದ್ದೀವಿ. ಮತ್ತು ಎಲ್ಲ ನಮ್ಮ ನೆಂಟರ ಮನೆ ಎಲ್ಲೆಲ್ಲ ಬೇಕು ಅಲ್ಲೆಲ್ಲ ಪೊಲೀಸು ಸಮೇತ ಹುಡುಕ್ತಾ ಇದ್ದಾರೆ, ನಾವು ಸಮೇತ ಹುಡುಕ್ತಿದ್ದೀವಿ. ಇದು ನನ್ನ ಮಗನಿಗೆ ಈ ಮ್ಯಾಟ್ರ್ ನನ್ನ ಮೊಮ್ಮಗನಿಗೆ ಗೊತ್ತಾದರೆ ದಯವಿಟ್ಟಪ್ಪ ನಮ್ಮ ಮನೆಗೊಂದು ಫೋನ್ ಮಾಡು ಮಗನೇ. ನನಗೆ ಏನು ಹೇಳ್ಕೊಳಕ್ಕೆ ಬರೋಕಿಲ್ಲ ಕಣೋ. ಅಮ್ಮ ಸಮೇತ ಬೆಡ್ಡಲ್ಲಿ ಇದ್ದಾರೆ. ನನಗೆ ನಿನ್ನ ಯಾವತ್ತೂ ಮರೆಯೋಕ್ಕಾಗಿಲ್ಲಪ್ಪ. ನಾವೆಲ್ಲ ಸತ್ತ ಸಾವು ಥರ ಇದ್ದೀವಿ. ಯಾರಾದರೂ ಕಂಡ್ರೆ ಪೊಲೀಸ್ಗಳಿಗಾಗಲಿ ನಮಗಾದರೂ ಒಂದು ಮಾಹಿತಿ ಕೊಡಿ. ನಾನು ಇಷ್ಟು ಹೇಳಬಲ್ಲೆ, ನನಗೆ ಜಾಸ್ತಿ ಹೇಳೋಕ್ಕಾಗಿಲ್ಲ.
ಮಗಳ ಪರಿಸ್ಥಿತಿ ಹೇಗಿದೆ?
ನನ್ನ ಮಗಳು ಏನಾಗುತ್ತಾಳೆ ಅಂತೇಳಿ ಗೊತ್ತಾಗಿಲ್ಲ. ಅಷ್ಟೊಂದು ಸೀರಿಯಸ್ ಮ್ಯಾಟ್ರಲ್ಲಿದ್ದಾಳೆ ಅವಳು. ನನಗೆ ಕಣ್ಣೆತ್ತಿ ಸಮೇತ ನೋಡೋಕ್ಕಾಗಿಲ್ಲ, ಮಾತಾಡ್ಲಿಕ್ಕಾಗಿಲ್ಲ. ಅಷ್ಟೊಂದು ಬೇಜಾರದಲ್ಲಿದ್ದೀವಿ ನಾವು. ಹೇಗಾದರೆ ನನ್ನ ಮಗ ಮೊಮ್ಮಗ ನಮ್ಮ ಕೈ ಸೇರ್ಸಂಗೆ ಮಾಡಿ ಸರ. ಪೊಲೀಸ್ನವರಾಗಲಿ, ಪಬ್ಲಿಕ್ ಜನ ಆಗಲಿ, ಎಲ್ಲರನ್ನ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ. ಅವನು ಭಾರಿ ಜಾಣಗಾರ ಹುಡುಗ.
ವಿಶೇಷ ವರದಿ HK Jagadish, Kodagu Dhwani digital media.
Hi ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.